ರಾಜ್ಯದಲ್ಲಿ ನಡೆದ bitcoin ಪ್ರಕರಣಕ್ಕೆ ಮಹತ್ವದ ಟ್ವಿಸ್ಟ್ ಸಿಕ್ಕಿದೆ. ಹ್ಯಾಕರ್ಸ್ ವಿಷಯದಲ್ಲಿ ತನಿಖಾಧಿಕಾರಿಗಳೇ ಅಕ್ರಮ ಮಾಡಿರೋದು ತನಿಖೆಯಲ್ಲಿ ಸಾಬೀತಾಗಿದೆ. ಈಗ ತನಿಖೆ ಯಾವ ಹಂತದಲ್ಲಿದೆ ಅನ್ನೋದನ್ನ ನೋಡ್ಕೊಂಡ್ಬನ್ನಿ.
bitcoin ಪ್ರಕರಣ ದಿನಕ್ಕೊಂದು ಆಯಾಮವನ್ನ ಪಡ್ಕೊಳ್ತಾ ಇದೆ. ಈ ಪ್ರಕರಣದಲ್ಲಿ ಸೈಬರ್ ಎಕ್ಸ್ಪರ್ಟ್ ಆಗಿದ್ದಂತಹ ಸಂತೋಷ್ ಮಾಸ್ಟರ್ ಮೈಂಡ್ ಅನ್ನೋದು ಗೊತ್ತಾಗಿದೆ. ಜೊತೆಗೆ ಪ್ರಶಾಂತ್ ಬಾಬು ಈ ಒಂದು ಅಕ್ರಮಕ್ಕೆ ಸಹಕಾರ ಕೊಟ್ಟು ಅಕ್ರಮ ಮಾಡಿರುವಂತಹ ಜೊತೆಗೆ ಸೈಬರ್ ಎಕ್ಸ್ಪರ್ಟ್ ಸಂತೋಷ್ಗೆ ಸಹಕಾರ ಕೊಟ್ಟಿರುವಂತದ್ದು ಬಟಾಬಯಲಾಗಿದೆ. ಜೊತೆಗೆ ಉಳಿದ ಆರೋಪಿಗಳು ಸಹ ತನಿಖೆಯ ಸಂದರ್ಭದಲ್ಲಿ ಅಕ್ರಮವನ್ನ ಮಾಡಿರುವಂತದ್ದು ಬಟಾಬಯಲಾಗಿದ್ದು ಎಲ್ಲ ಅಂಶಗಳು ಎಫ್ಐಆರ್ ಅಲ್ಲಿ ಉಲ್ಲೇಖವಾಗಿದೆ.
ರಾಜ್ಯದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿದ್ದ bitcoin ಪ್ರಕರಣ ದಿನಕ್ಕೊಂದು ಆಯಾಮ ಪಡೆದುಕೊಳ್ತಿದೆ. ಈ ಮಧ್ಯೆ ಎಚ್ಎಸ್ಆರ್ ಲೇಔಟ್ನಲ್ಲಿ ಕಚೇರಿ ಮಾಡಿಕೊಂಡಿದ್ದ cyber expert Santosh master mind ಎನ್ನಲಾಗಿದೆ. ಉಳಿದ ತನಿಖಾಧಿಕಾರಿಗಳಿಗೆ ಸಂತೋಷ್ ಪರಿಚಯಿಸಿದ್ದ ಇನ್ಸ್ಪೆಕ್ಟರ್ ಪ್ರಶಾಂತ್ ಬಾಬು ಶ್ರೀಕಿ ಹಾಗೂ ರಾಬಿನ್ನನ್ನ ಸಿಎಆರ್ ಅತಿಥಿ ಗೃಹದಲ್ಲಿ ಅಕ್ರಮ ಬಂಧನ ಮಾಡಿದ್ರು. ಕಾಟನ್ಪೇಟೆ ಠಾಣೆಯಲ್ಲಿ 2020ರಲ್ಲಿ ದಾಖಲಾಗಿದ್ದ ಕೇಸ್ನಲ್ಲಿ ಇನ್ಸ್ಪೆಕ್ಟರ್ ಲಕ್ಷ್ಮೀಕಾಂತಯ್ಯ ತನಿಖಾಧಿಕಾರಿ, ಅಶೋಕ್ ನಗರ ಠಾಣೆಯ ಕೇಸ್ನಲ್ಲಿ ಶ್ರೀಧರ್ ಪೂಜಾರ್ ತನಿಖಾಧಿಕಾರಿ, ಬೆಂಗಳೂರು ನಗರದ ಸೈಬರ್ Crime ಠಾಣೆಯ ಇನ್ಸ್ಪೆಕ್ಟರ್ ಚಂದ್ರಾಧರ್ ಎಲ್ಲರೂ ತನಿಖೆ ನಡೆಸುತ್ತಿದ್ರು. ಈ ವೇಳೆ ಶ್ರೀಕಿ ಹಾಗೂ ರಾಬಿನ್ನನ್ನ ವಿವಿಧ ದಿನಾಂಕಗಳಲ್ಲಿ ಕಸ್ಟಡಿಗೆ ಪಡೆದು ಎಚ್ಎಸ್ಆರ್ ಲೇಔಟ್ನ ಸಂತೋಷ್ ಕಚೇರಿಗೆ ಅಕ್ರಮವಾಗಿ ಕರೆದೊಯ್ದಿರುವುದು ಬೆಳಕಿಗೆ ಬಂದಿದೆ. ಉಳಿದ ತನಿಖಾಧಿಕಾರಿಗಳಿಗೆ ಪರಿಚಯಿಸಿ ಅಕ್ರಮಕ್ಕೆ ಸಹಕರಿಸಲು ಸೂಚಿಸಿದ್ರು ಅನ್ನೋದು ಬಯಲಾಗಿದೆ. ರಾಬಿನ್ ಕ್ರಿಪ್ಟೋ ಖಾತೆಗಳನ್ನು ಅನಧಿಕೃತವಾಗಿ ಆಕ್ಸೆಸ್ ಮಾಡಿ ತನ್ನ ಕ್ರಿಪ್ಟೋ ಖಾತೆಗಳಿಗೆ 1,83,624 ಮೌಲ್ಯದ ಬಿಟ್ ಕಾಯಿನ್ಗಳನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿಕೊಂಡಿದ್ದ. ಇದಕ್ಕೆ ಚಂದ್ರಾಧರ್, ಲಕ್ಷ್ಮೀಕಾಂತಯ್ಯ ಸಹಕರಿಸಿದ್ರು. ಜೊತೆಗೆ ಇನ್ಸ್ಪೆಕ್ಟರ್ ಲಕ್ಷ್ಮೀಕಾಂತಯ್ಯನಿಂದ ರಾಬಿನ್ ಮೊಬೈಲ್ನಲ್ಲಿದ್ದ ಸಾಕ್ಷ್ಯ ನಾಶ ಮಾಡಿರೋದು ಗೊತ್ತಾಗಿದೆ. ಶ್ರೀಕಿ, ರಾಬಿನ್ ಅವರ ವ್ಯಾಲೆಟ್, ಇಮೇಲ್, ಯೂಸರ್ ನೇಮ್ ಎಲ್ಲವೂ ದಾಖಲೆಗಳು ಸಿಗದಂತೆ ಅಕ್ರಮವಾಗಿ ಸಂತೋಷ್, ಪ್ರಶಾಂತ್ ಬಾಬು ಪಾಸ್ವರ್ಡ್ ಬದಲಾವಣೆ ಮಾಡಿದ್ದು ತಿಳಿದುಬಂದಿದೆ. ಎಚ್ಎಸ್ಆರ್ ಲೇಔಟ್ನಲ್ಲಿದ್ದ ಸಂತೋಷ್ ಕಚೇರಿಗೆ ಕರೆದೊಯ್ದು ಪರಿಶೀಲನೆ ನಡೆಸಿದ್ದಾರೆ.
bitcoin ಪ್ರಕರಣದಲ್ಲಿ ಸೈಬರ್ ಇನ್ಸ್ಪೆಕ್ಟರ್ ಆಗಿದ್ದಂತಹ ಪ್ರಶಾಂತ್ ಬಾಬು ಮತ್ತೆ ಸೈಬರ್ ಎಕ್ಸ್ಪರ್ಟ್ ಆಗಿದ್ದಂತಹ ಸಂತೋಷ್ ಪಾತ್ರ ದೊಡ್ಡದಿದೆ. ಇವರಿಬ್ಬರನ್ನು ಕೂಡ ಎಸ್ಐಟಿ ತೀವ್ರ ವಿಚಾರಣೆ ಮಾಡ್ತಾ ಇದೆ ಅಂತದ್ದು. ಕೇವಲ ಇನ್ಸ್ಪೆಕ್ಟರ್ಗಳಷ್ಟೇ ಅಲ್ಲದೆ ಹಿರಿಯ ಕೆಲ ಅಧಿಕಾರಿಗಳು ಸಹ ಈ ಅಕ್ರಮದಲ್ಲಿ ಭಾಗಿಯಾಗಿರುವಂತಹ ಅನುಮಾನ ಎಸ್ಐಟಿ ತಂಡಕ್ಕೆ ಕಾಡ್ತಾ ಇದೆ. ಇವರಿಬ್ಬರ ವಿಚಾರಣೆಯ ಬಳಿಕ ಬೇರೆ ಯಾರಾದರೂ ಅಧಿಕಾರಿಗಳು ಈ ಅಕ್ರಮದಲ್ಲಿ ಭಾಗಿಯಾದಾರ ಅಥವಾ ಖಾಸಗಿ ವ್ಯಕ್ತಿಗಳು ಏನಾದರೂ ಇದರಲ್ಲಿ ಶಾಮೀಲಾಗಿದ್ದಾರ ಅನ್ನೋದಷ್ಟೇ ತನಿಖೆ ಬಳಿಕ ಗೊತ್ತಾಗಲಿದೆ. ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಗಂಗಾಧರ ವಕ್ತ, News 18 Bengaluru.
Silicon city ಬೆಂಗಳೂರಲ್ಲಿ ವಾಹನ ಸವಾರರ ಸಂಕಷ್ಟ ಒಂದ ಎರಡ. ಟ್ರಾಫಿಕ್ ಜಾಮ್, ಹದಗೆಟ್ಟ ರಸ್ತೆ, ಬೈಕ್ ಸವಾರರ ಪಾಲಿಗೆ ಕಿಲ್ಲರ್ ಗುಂಡಿ. ಹೀಗೆ ಬೈಕ್ ಸವಾರರಿಗೆ ಈಗ ಹೊಸ ತಲೆನೋವೊಂದು ಶುರುವಾಗಿದೆ. ಇದರಿಂದ ರಸ್ತೆ ಅಪಘಾತವು ಹೆಚ್ಚಾಗ್ತಿದೆ. ಹಾಗಾದ್ರೆ ಆ ಸಮಸ್ಯೆ ಏನು ಅನ್ನೋದನ್ನ ನಾವು ತೋರಿಸ್ತೀವಿ, ನೋಡ್ಕೊಂಡ್ ಬನ್ನಿ.
ಹದಗೆಟ್ಟ ರಸ್ತೆ, ಕಿಲ್ಲರ್ ಗುಂಡಿಗಳು ಬೈಕ್ ಸವಾರನ ಜೀವವನ್ನೇ ನುಂಗುತ್ತಿದ್ರೆ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಬೈಕ್ ಸವಾರರಿಗೆ ಜಲ್ಲಿಕಲ್ಲು ಹೊತ್ತೊಯ್ಯುವ ಲಾರಿಗಳು ಬೈಕ್ ಸವಾರನ ಪ್ರಾಣಕ್ಕೆ ಸಂಚಕಾರ ತರ್ತಿವೆ. ಓವರ್ಲೋಡ್ ಜೊತೆಗೆ ಲೋಡ್ ತುಂಬಿದ ಲಾರಿಗೆ ಹೊದಿಕೆ ಮುಚ್ಚದೆ ಬೈಕ್ ಸವಾರರ ಜೀವಕ್ಕೆ ಅಪಾಯ ಎದುರಾಗ್ತಿದೆ. ಲಾರಿಗಳಿಂದ ರಸ್ತೆಯ ಮೇಲೆ ಬೀಳ್ತಿರುವ ಜಲ್ಲಿಕಲ್ಲು ಬೈಕ್ ಸ್ಕಿಡ್ ಆಗಲು ಕಾರಣವಾಗಿದೆ.
ಗಾಡಿ ಬರ್ತಾ ಇದ್ರೆ ಜಲ್ಲಿಕಲ್ಲು ತಗೊಬಂದ್ರೆ ಕ್ಲೀನಾಗಿ ಮೇಲೆ ಹೊದಿಕೆ ಹಾಕೊಂಡು ಬರ್ಬೇಕು ಅವರು. ಅವರೆಲ್ಲ ಹಂಗಂಗೆ ಓಪನ್ ಮಾಡ್ಕೊಂಡ್ ಬರ್ತಾರೆ, ಎಲ್ಲಂದ್ರಲ್ಲಿ ಸುರ್ಸ್ಕೊಂಡ್ ಬರ್ತಾರೆ ರೋಡ್ ಉದ್ದಕ್ಕೂ. ಟೂ ವೀಲರ್ ಅವರು ಹೋಗ್ತಾ ಇದ್ರೆ ಹಂಗೆ ಜಾರ್ ಬೀಳ್ತಾರೆ. ಸ್ಪೀಡಾಗಿ ಬಂದಾಗ ಗಾಡಿನ ಏಕ್ದಮ್ ಬ್ರೇಕ್ ಹೊಡೆದಿದ ತಕ್ಷಣ ಹಂಗೆ ಜಾರ್ ಬೀಳ್ತಾರೆ.
ದಿನನಿತ್ಯ ಸಾವಿರಾರು ಲೋಡ್ ಲಾರಿಗಳು ಓಡಾಡ್ತವೆ. ಹಂಪ್ಸ್, ಇಳಿಜಾರು ಹಾಗೂ ಅಪ್ನಲ್ಲಿ ಲಾರಿಯಿಂದ ಜಲ್ಲಿಕಲ್ಲು ರಸ್ತೆಗೆ ಬೀಳ್ತಿವೆ. ಇದರಿಂದ ಬೈಕ್ ಸವಾರರು ಸ್ಕಿಡ್ ಆಗಿ ಬಿದ್ದು ಗಾಯ ಮಾಡ್ಕೊಳ್ತಿದ್ದಾರೆ. ನಗರದ ಹೊರವಲಯದ ರಸ್ತೆ, ಕೆಂಗೇರಿ, ಮಾಗಡಿ ರಸ್ತೆಯಲ್ಲಿ ಈ ಸಮಸ್ಯೆ ಹೆಚ್ಚಿದೆ.
ಕವರ್ ಹಾಕೋದೇ ಇಲ್ಲ. ನಾನು ಅದೇ ಯೋಚನೆ ಮಾಡ್ತಿರ್ತೀನಿ, ಪೊಲೀಸ್ನವ್ರು ಯಾರು ಕೇಳಲ್ವಾ, ರೂಲ್ಸ್ ಇಲ್ವಾ? ಕವರ್ ಮಾಡ್ಕೊಂಡು ನಾವು ಹಿಂದ್ಗಡೆಯಿಂದ ಧೂಳು ಬರ್ತಾ ಇರುತ್ತೆ ಗಾಡಿ ಓಡಿಸ್ಬೇಕಾದ್ರೆ. ಸ್ಯಾಂಡು, ಜಲ್ಲಿಕಲ್ಲೆಲ್ಲ ಬೀಳ್ಕೊಂಡು ಹೋಗ್ತಾರೆ. ಸುಮಾರು ನನ್ಗೊಂದ್ಸತಿ 2-3 ಸಲ ಸ್ಕಿಡ್ ಆಗಿದೆ. ಸ್ಕಿಡ್ಗಳು ಆಗ್ತಾ ಇರ್ತವೆ ಸಡನ್ ಆಗಿ.
ಲಾರಿಯ ಲೋಡ್ ಸಾಮರ್ಥ್ಯ ಎಷ್ಟಿದೆ, ಜಲ್ಲಿಕಲ್ಲು ಎಂ ಸ್ಯಾಂಡ್ ಮೇಲೆ ಹೊದಿಕೆ, ತಾಡ್ಪಾಲ್ ಕವರ್ ಮಾಡಿದ್ದಾರಾ ಇಲ್ವಾ ಅಂತ ಪರಿಶೀಲನೆ ಮಾಡಬೇಕಿರೋ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ. ಬೆಂಗಳೂರಿನಲ್ಲಿ ಬಹುತೇಕ ಲಾರಿ ಚಾಲಕರು ಈ ನಿಯಮ ಪಾಲಿಸುತ್ತಿಲ್ಲ.
ರಾಜಧಾನಿ ಬೆಂಗಳೂರಿನಲ್ಲಿ ರಸ್ತೆ ಅಪಘಾತಕ್ಕೆ ಕೇವಲ ರಸ್ತೆ ಗುಂಡಿಗಳು ಮಾತ್ರ ಕಾರಣ ಅಲ್ಲ, ಅದರ ಬದಲಾಗಿ ಈ ರೀತಿ ರಸ್ತೆ ಮೇಲೆಲ್ಲ ಜಲ್ಲಿಕಲ್ಲು, ಎಂ ಸ್ಯಾಂಡ್ ಎಲ್ಲವನ್ನು ಕೂಡ ಲಾರಿಗಳು ತೆಗೆದುಕೊಂಡು ಹೋಗೋ ಲಾರಿಗಳೆಲ್ಲವೂ ಕೂಡ ಬೀಳಿಸಿ ಹೋಗುತ್ತೆ. ಇದರಿಂದ ವಾಹನ ಸವಾರರು ಪ್ರತಿನಿತ್ಯನೂ ಕೂಡ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಬಗ್ಗೆ ಕ್ರಮ ಕೈಗೊಳ್ಳೋದು ಬಹಳ ಅವಶ್ಯ. ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಶರಣು ಹಂಪಿ, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.